ನಾವು ಯಾಕೆ ಇಲ್ಲಿ ಒಂದು ನಿಮಿಷ ಯಾಕೆ ಕಲಾವಕಾಶ ತಗೊಂಡಿವಿ ಅಂತಂದ್ರೆ ಈಗಿನ ಕಲಾವಿದರಿಗೆ ಸಮಯದ ಪ್ರಜ್ಞೆ ಇಲ್ಲ ಈಗಿನ ಕಲಾವಿದರಿಗೆ ಈಗ ಬಂದಿರತಕ್ಕಂಥ ಕಲಾವಿದರಿಗೆ ಐತಲ್ಲ ಸಮಯದ ಪ್ರಜ್ಞೆ ಇಲ್ಲ ನಿನ್ನೆ ದಿವಸ ನನಗೆ ನನಗೆ ಗೋಪಾಲ ಸರ್ಗೆ ಮತ್ತು ಇಲ್ಲಿ ಕಮಿಟಿಯವ್ರಿಗೆ ಕೆಲವೊಬ್ಬರಿಗೆ ಫೋನ್ ಮಾಡಿದ್ರು ಶಬ್ಬೇರಿ ಹಂಗೆ ಸರ್ ನಾಳೆಗೆ ನಾ ಎಷ್ಟೊತ್ತಿಗೆ ಇರಬೇಕು ಅಂತ ಕೇಳಿದರು ಸರ್ ನೀವು ಐದು ಆರು ಗಂಟೆಗೆ ಇರೋ ಅಂದ್ರೆ ಇಲ್ಲಪ್ಪ ನಾ ಮೂರು ನಾಲ್ಕು ಕಲ್ಲಿ ಇದ್ದೇ ಬಿಡ್ತೀನಿ ಅಂತ ಹೇಳಿದರು ಅವ್ರು ಇಲ್ಲಿ ಮುದ್ದೆ ಬಾಳಕ್ಕೆ ಬಂದಾಗ ಮೂರು ಗಂಟೆ ಆಗಿತ್ತು ಮಧ್ಯಾಹ್ನ ಇದು ಕಲಾವಿದನಿಗೆ ಇರಬೇಕಾಗಿರ್ತಕ್ಕಂಥ ಲಕ್ಷಣ ಅದರ ಜೊತೆಗೆ ಬಾಳು ಕೂಡ ಅಷ್ಟೇ ಅವರು ಕೂಡ ನಿನ್ನೆ ಪೋಣ ಚೆನ್ನಾಗಿ ದಿನ ಇರಬೇಕು ಹೇಳು ಇಷ್ಟೊತ್ತಿಗೆ ಅವನು ಕೂಡ ಮೂರು ಗಂಟೆಗೆ ಇಲ್ಲಿದ್ದ ಇದನ್ನ ನಾವೆಲ್ಲರೂ ಕೂಡ ಈಗ ಬೆಳೀತಕ್ಕಂಥ ಕಲಾವಿದರು ಏನಿದ್ದಾರಲ್ಲ ಈಗ ವರ್ಷ ಎರಡು ವರ್ಷದಾಗ ಏನು ಫೀಲ್ಡಿಗೆ ಗೆ ಬಂದಿದ್ದೀರಲ್ಲ ನೇರವಾಗಿ ಇದು ವಿಡಿಯೋ ವೈರಲ್ ಆಗ್ತದೋ ಬಿಡ್ತದೋ ಹೋಗಿ ತಲುಪಿಸ್ತಾರೆ ಗೊತ್ತಿಲ್ಲ ನಾವು ಕಾರ್ಯಕ್ರಮ ಹಿಡಿತೀವಲ್ಲ ಹಿಡಿದೋರಿಗೆ ಗೊತ್ತಿರ್ತದ ಕಷ್ಟ ಏನಂತೇಳಿ ದೊಡ್ಡ ಈ ಲಕ್ಷಾಂಟ್ಲೆ ಜನ ಸೇರಿ ಇಲ್ಲಿ ನೀವು ಬಂದಿಲ್ಲ ಬಂದಿಲ್ಲ ಅಂತ ಕೇಳ್ತಿರ್ತೀರಿ ಅವ್ರು ಎಲ್ಲಿರ್ತಾರಪ್ಪ ಅಂತ ಇಲ್ಲಿಂದ ಅವರು ಇದಕ್ಕೆ ಹೇಳಿದ್ರೆ ಇದ್ದೀನಿ ಕನ್ನಡ ನಾಡು ಮೆಚ್ಚುವಂತಹ ಇಡೀ ಕರ್ನಾಟಕವೇ ಧೂಳೆ ಬಿಸಿರುವಂತಹ ಜಾನಪದ ಜಾಣ ಕುಣಿತಳ ಕುಣಿತಳ ಹಾಡಿನ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದಿರುವಂತಹ ಹಾಗೆ ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜಾನಪದ ಹಾಡುಗಳು ವೈರಲ್ ಆಗಿ ಇಡೀ ಲಕ್ಷ ಗಟ್ಟಲೆ ಕೋಟಿ ಗಟ್ಟಲೆ ಅವರ ಆಡುವ ಎಲ್ಲರೂ ಮೆಚ್ಚುವಂತಹ ಜಾನಪದ ಸೂಪರ್ ಹಿಟ್ ಜಾನು ಬೆಳಗುಂದಿಯೂಪರ್ ಹಿಟ್ಬೆಳಗುಂದಿ ಬರ ಮಾಡಿಕೊಳ್ತಾ ಇದ್ದೇನೆ ದಾರಿ ಬಿಡ್ರಿ ಅಲ್ಲಿ ದಾರಿ ಬಿಡ್ರಿ ಸ್ವಲ್ಪ ಸೈಡ್ ದಯವಿಟ್ಟು ಜಿ ಕಂಡ ಸರಿಗಮಾಪ ವೇದಿಕೆಯ ಇವತ್ತು ಫೈನಲ್ ಎಪಿಸೋಡ್ ತಲುಪಿದ್ದಾರೆ ನಮ್ಮ ಉತ್ತರ ಕರ್ನಾಟಕದ ಜವಾರಿ ಜನಪದ ಹುಡುಗ ಆತ್ಮೀಯ ಮಿತ್ರ ಬಾಳು ಬೆಳಗುಂದಿ ಅವರಿಗೆ ತುಂಬ ಹಾರ್ದಿಕವಾದ ಸ್ವಾಗತ ಸುಸ್ವಾಗತವನ್ನ ಬಯಸುತ್ತಾ ಒಂದ್ಸಾರಿ ಪ್ರೀತಿಯ ಜೋರಾದ ಚಪ್ಪಳ ತಟ್ಟ ಒಂದ್ಸಾರಿ ಸೂಪರ್ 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 ಈಗ ಒಂದು ಕೆಲಸ ಮಾಡೋಣ ಈಗ ಬಹುತೇಕ ಎಲ್ಲಾ ಕಲಾವಿದರು ಬಂದ್ರು ಹಿರಿಯ ಕಲಾವಿದರ ಆಶೀರ್ವಾದ ಕೂಡ ಸಿಕ್ತು ಸೆಪರೇಟ್ ಆಗಿ ಸರ್ ದಯವಿಟ್ಟು ಬರ್ಬೇಕು ಇಲ್ಲಿ ಇದಕ್ಕೆ ಚೆಕ್ ಆಮೇಲೆ ನಮ್ಮ ಎಲ್ಲಾ ಕಲಾವಿದ್ರು ಬಂದ್ಬಿಡಿ ಒಂದ್ಸಲ ಬರಿ ಯಾಕಂದ್ರೆ ಎಲ್ಲಾ ಕಲ್ಪದರ ಜೊತೆಯಾಗಿ ಈಗ ಒಂದ್ ಕೆಲಸ ಮಾಡೋಣ ಮಲ್ಲು ಕಂಪ್ಲೀಟ್ ಇಂಡಿ ಲೈಟ್ ಆಫ್ ಮಾಡೋಣ ಪ್ರತಿದಿನ ಹೆಂಗ ನಾವು ವಿಶೇಷವಾಗಿ ಎಲ್ಲಾ ಕೆಲವರು ಬಂದಾಗ ನಮ್ಮ ಮುದ್ದೆ ಬೇಡದ ಪ್ರೀತಿ ಒಂದು ಇಡೀ ನಮ್ಮ ರಾಜ್ಯದಂತ ನಾವೆಲ್ಲ ಸಂಚಾರ ಮಾಡ್ತಿರ್ತೀವಿ ನಮ್ಮ ಮುದ್ದೆ ಬಳ ಜನದ ಪ್ರೀತಿಯನ್ನ ಈಗ ಲೈಟಿಂಗ್ಸ್ ಎಲ್ಲರೂ ಲೈಟ್ ಆನ್ ಮಾಡುವ ಮೂಲಕ ಕಂಪ್ಲೀಟ್ ಆಗಿ ಮತ್ತೆ ವಿಶೇಷವಾಗಿರುವಂತ ವಿಡಿಯೋ ಸೊ ನಾವೆಲ್ಲ ಕೂಡ್ಕೊಂಡು ಮಾಡೋಣ ಅಂತ ಹೇಳ್ತೇವೆ ಬಾಳ್ಬೆಡ್ಗುಂದಿ ಎಲ್ಲಾ ಕೆಲವರು ಕೂಡ ಜೊತೆ ಆಗಿದ್ದಾರೆ ಓಕೆ ಇಡೀ ಸ್ಟೇಟ್ಸ್ ಲೈಟ್ಸ್ ಆಫ್ ಆಗುತ್ತೆ ನೀವೆಲ್ಲ ಲೈಟ್ ಆನ್ ಮಾಡ್ರಿ ಏ ಸೂಪರ್ ಸೂಪರ್ ಇದು ಬೇಕಿತ್ತು ಹೇಳ್ತೇನಲ್ಲ ನಮ್ಮ ಮುದ್ದೆ ಬಳ ಜನದ್ದು ಇಡೀ ಕರ್ನಾಟಕದೊಳಗೆ ಈಗ ಮುದ್ದೆ ಬಾಳ ಅಂದ್ರೆ ಹೆಂಗಂತ ಗೊತ್ತಾಗ್ಬಿಟ್ಟೈತಿ ಈಗ ಪ್ರತಿಯೊಬ್ಬ ಕಲಾದ್ರೂ ಹೇಳ್ತಾರ ದಯವಿಟ್ಟು ಯಾರು ಮೊಬೈಲ್ ಕ್ಯಾಮೆರಾ ಹಿಡ್ಕೊಂಡು ಕುಂದಿರಬೇಡಿ ಹಾ ಕಂಪ್ಲೀಟ್ ಆಗಿ ಓಕೆ ಹಿಂದುಗಡೆ ಹಿಂದುಗಡೆ ಈಗ ಎಲ್ಲರಂತಂತ ಎಲ್ಲಾ ನಮ್ಮ ಕಲಾಭಿಮಾನಿಗಳು ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಟಾರ್ಚ್ ಅನ್ನು ಆನ್ ಮಾಡ್ರಿ ಈಗ ಎಲ್ಲೆಲ್ಲಿ ಆ ಪುರುಷ ಅಯ್ಯೋ ಆ ಬಿಲ್ಡಿಂಗ್ ಮೇಗಾ ಮತ್ತೆ ಇವತ್ತು ಕುಂತಿರಾಪ್ಪ ನಕ್ಷತ್ರಗಳು ನಕ್ಷತ್ರಗಳು ನೀವು ಎಲ್ಲೆಲ್ಲಾ ಕುಂತಿರಾ ಅಂತ ನೋಡಬೇಕಾಗುತ್ತೆ ಈಗ ಎಲ್ಲೆಲ್ಲಾ ಮೊಬೈಲ್ಗಳ ಆನಗೆವಲ ಕಂಪ್ಲೀಟ್ ಆಗಿ ಇಲ್ಲಿ ಬಿಲ್ಡಿಂಗ್ ಮ್ಯಾಗ ಏ ಸೂಪರ್ ಬಲಕ ಪೂರ್ತಿ ಮ್ಯಾಗ

ಸರಿಗಮ ಫೈನಲ್ ನೋಡ್ರಿ ಅದು ಹುಡುಗಾಟಿಕೆ ಅಲ್ಲ ಸರಿಗಮಪ್ಪ ವೇದಿಕೆ ಅನ್ನೋದೇ ಒಂದು ದೊಡ್ಡ ವೇದಿಕೆ ಅಲ್ಲಿ ಸೆಲೆಕ್ಟ್ ಆಗೋದೇ ಒಳಗ ಸೆಮಿಫೈನಲ್ ಒಳಗೆ ಗೆದ್ದು ಈಗ ಗೆ ಹೋಗಿದ್ದಾರೆ ನಮ್ಮ ಬಾಳು ಬೆಳಗುಂದಿ ಅವರು ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಅವ್ರ ಮೇಲೆ ಸದಾ ಕಾಲ ಇರಲಿ ಅಂತ ಹೇಳ್ತಾ ಆ ಮೊಬೈಲ್ ಟಾರ್ಚ್ ಆನ್ ಮಾಡಬೇಡ್ರಿ ಎಲ್ರು ಮಾಡಿ ಹಾಡಿ ಯಾವ ಅಂದ್ರೆ ಕಟ್ಟಿದ ಊರಿಗೆ ವಾದರ ಹೌದು ಓಕೆ ಬರೀ ಇಟ್ಟಕ್ಕೆ ಕ್ರೇಜ್ ಐತಿ ಒರಿಜಿನಲ್ ವೈಸ್ ಇಲ್ಲಿ ಪಕ್ಕದಾಗ ಐತಿ ರೆಡಿ ಅಣ್ಣ ಹಾ ಸ್ಟಾರ್ಟ್ ಓಕೆ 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 ಬನ್ನಿ ನಮ್ಮ ಪ್ರೀತಿಯ ಜೋರಾದ ಜಮಾನಗಳು ನಮ್ಮ ಭಾಳ ಬಹಳ ಬಂದಿವೆ ಅವರಿಗೆ ಶಬ್ರಿ ನಂಗ ಸರ್ ಸರ್ ಬನ್ನಿ ಸರ್ ಒಂದು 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 ವಿಷಯ ಹೇಳ್ಬೇಕಾಗ್ತದೆ ಬನ್ನಿ ವಿಶೇಷವಾಗಿ ನಾವು ಯಾಕೆ ಇಲ್ಲಿ ಒಂದು ನಿಮಿಷ ಯಾಕೆ ಕಲಾವಕಾಶ ತಗೊಂಡಿವಿ ಅಂತಂದ್ರ ಈಗಿನ ಕಲಾವಿದರಿಗೆ ಸಮಯದ ಪ್ರಯತ್ನ ಇಲ್ಲ ಈಗಿನ ಕಲಾವಿದರಿಗೆ ಈಗ ಬಂದಿರತಕ್ಕಂಥ ಕಲಾವಿದರಿಗೆ ಐತಲ್ಲ ಸಮಯದ ಪ್ರಯತ್ನ ಇಲ್ಲ ನಿನ್ನೆ ದಿವಸ ನನಗ ನನಗ ಗೋಪಾಲ ಸರ್ಗೆ ಮತ್ತು ಇಲ್ಲಿ ಕಮಿಟಿ ಕೆಲವೊಬ್ಬರಿಗೆ ಫೋನ್ ಮಾಡಿದ್ರು ಶೆಬೇಡಿ ಹಾಗೆ ಸರು ನಾಳಿಗೆ ನಾ ಎಷ್ಟೊತ್ತಿಗೆ ಇರಬೇಕು ಅಂತ ಕೇಳಿದರು ಸರ್ ನೀವು ಐದು ಆರು ಗಂಟೆಗೆ ಅಂದ್ರೆ ಇಲ್ಲಪ್ಪ ನಾ ಮೂರು ಅಲ್ಲಿ ಇದ್ದೇ ಬಿಡ್ತೀನಿ ಅಂತ ಹೇಳಿದರು ಅವ್ರು ಇಲ್ಲಿ ಮುದ್ದೆ ಬಾಳಕ್ಕೆ ಬಂದಾಗ ಮೂರು ಗಂಟೆ ಆಗಿತ್ತು ಮಧ್ಯಾಹ್ನ ಇದು ಕಲಾವಿದನಿಗೆ ಇರಬೇಕಾಗಿರ್ತಕ್ಕಂಥ ಲಕ್ಷಣ ಅದ್ರ ಜೊತೆಗೆ ಬಾಳು ಬೆಳಗುಂದಿಗೆ ಕೂಡ ಅಷ್ಟೇ ಅವರು ಕೂಡ ನಿನ್ನೆ ಪೂರ್ಣ ಚೆನ್ನಾಗಿ ದಿನ ಇರಬೇಕು ಹೇಳು ಆಯ್ ಇಷ್ಟೊತ್ತಿಗೆ ಅವನು ಕೂಡ ಮೂರು ಗಂಟೆಗೆ ಇಲ್ಲಿದ್ದ ಇದನ್ನ ನಾವೆಲ್ಲರೂ ಕೂಡ ಈಗ ಬೆಳೀತಕ್ಕಂಥ ಕಲಾವಿದರು ಏನಿದ್ದಾರಲ್ಲ ಈ ವರ್ಷ ಎರಡು ವರ್ಷದಾಗ ಏನು ಫೀಲ್ಡಿಗೆ ಬಂದಿದ್ದೀರಲ್ಲ ನಾನು ನೇರವಾಗಿ ಇದು ವಿಡಿಯೋ ವೈರಲ್ ಆಗ್ತದೋ ಬಿಡ್ತದೋ ಹೋಗಿ ತಲುಪಿಸ್ತೀರೋ ಗೊತ್ತಿಲ್ಲ ನಾವು ಕಾರ್ಯಕ್ರಮ ಹಿಡಿತೀವಲ್ಲ ಹಿಡಿದವ್ರಿಗೆ ಗೊತ್ತಿರ್ತದೆ ಕಷ್ಟ ಏನಂತೇಳಿ ದೊಡ್ಡ ಈ ಎರಡು ಲಕ್ಷಾಂಟ್ಲೆ ಜನ ಸೇರಿರ್ತೀರಿ ಇಲ್ಲಿ ನೀವು ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಕೇಳ್ತಿರ್ತೀರಿ ಅವ್ರು ಎಲ್ಲಿರ್ತಾರಪ್ಪ ಅಂತ ಕೇಳಿದ್ರಿ ಇಲ್ಲಿಂದ ನೂರು ಕಿಲೋಮೀಟರ್ ಇರ್ತಾರೆ ಅವರು ಆ ಕಾರ್ಯಕ್ರಮ ಮುಗಿ ಟೈಮಕ್ ಒಂದಕ್ಕೆ ಎಡಕ್ಕೆ ಬರ್ತಾರೀ ಇಲ್ಲಿ ರಾತ್ರಿ ಚಲೋ ಆದಾಗ ಹೀಗಾಗಿ ಅದಕ್ಕೆ ದಯವಿಟ್ಟು ಇಲ್ಲಿ ಕಲಾಭಿಮಾನಿಗಳೇ ದೇವರು ಅವ್ರನ್ನ ಕಾಯ್ಕೊಂಡ್ರೆ ನಿಮ್ಗೋಗ್ತು ಐತಿ ಇಲ್ಲಿಕ್ಕದ್ರ ಇಲ್ಲ ಅದಕ್ಕೆ ಈ ವಿಷಯವನ್ನ ನಾನು ಈ ಭವ್ಯವಾದ ವೇದಿಕೆ ಯಾಕೆ ಅಂದ್ರೆ ಈ ಮೂರು ದಿವಸ ನಮಗೆ ಬಹಳ ಕೆಟ್ಟ ಅನುಭವ ಆಗಿದೆ ಸರ್ ಅದ್ರ ಸಲುವಾಗಿ ಇದು ಕಮಿಟಿಯವರಿಗೆ ಗೊತ್ತಾಗ್ಲಿ ಸಾರ್ವಜನಿಕರಿಗೆ ಗೊತ್ತಾಗ್ಲಿ ಈಗ ಇದ್ದಿರ್ತಕ್ಕಂಥ ಕಲಾವಿದರು ಸಮಯ ಪ್ರಜ್ಞೆಯನ್ನು ಇಟ್ಟುಕೊಂಡು ನೀವು ಬದುಕಿದ್ರೆ ನಿಮ್ಮ ಕಲೆಗೊಂದು ದೊಡ್ಡ ಬೆಲೆ ಸಿಗ್ತದ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳೋದಕ್ಕೆ ಇಷ್ಟಪಡ್ಸಿನಿ ನಾನು ಇನ್ನೊಂದು ವಿಷಯ ಸಬ್ಬೆ ಡ್ಯಾಂಗೆ ಸರ್ ಬಗ್ಗೆ ಹೇಳಕ್ಕೆ ನನಗೆ ಖುಷಿ ಆಗುತ್ತೆ ಯಾಕಂದ್ರೆ ಇವತ್ತ ನಾವು ಎಷ್ಟೋ ಮಂದಿ ಕಲಾವಿದರು ಬೇರೆ ಬೇರೆ ಸುಳ್ಳುಗಳನ್ನು ಹೇಳಿಕೊಂಡು ವೇದಿಕೆಯನ್ನ ಮಿಸ್ ಮಾಡ್ತಾ ಇರ್ತಾರೆ ಎಲ್ಲರಿಗೆ ಅಂತ ಹೇಳಲ್ಲ ಕೆಲವು ಇವರಿಗೆ ಯಾಕೆ ನಾನು ಸೆಬಿಡ ಸಂಘ ಸರ್ಗೆ ಒಂದು ಮಾತು ಒಂದು ಸಲ ಅವ್ರು ಕರೆಸಿದ್ರು ಗೋಪಾಲ್ ಇಂಚಗೇರಿ ಅವ್ರಿಗೆ ನನಗೆ ಅವರು ಒಂದು ವೇದಿಕೆ ಮೇಲೆ ಒಂದು ಕಾರ್ಯಕ್ರಮ ಕರೆಸಿದ್ರ ಚಿಂಚಿಲಿ ಜಾತ್ರೆಗೆಲ್ರಿ ಆ ಜಾತ್ರೆಗೆ ಬಂದ್ರ ಅವತ್ತಿನ ಕಾರ್ಯಕ್ರಮಕ್ಕೆ ಅವರೇ ಹಿಡ್ದಿದ್ರು ಕಾರ್ಯಕ್ರಮ ಅವತ್ತಿನ ವೇದಿಕೆ ಮೇಲೆ ಅವತ್ತ ನಿಜವಾಗ್ಲೂ ಅವರಿಗೆ ಆರೋಗ್ಯ ಕಂಪ್ಲೀಟ್ ಆಗಿ ತಪ್ಪು ಹೋಗೈತಿ ಸಲೇನ್ ಬಟ್ಲಿ ಹಚ್ಕೊಂಡು ವೇದಿಕೆ ಮ್ಯಾಗ ಹಂಗ ಬಂದು ವೇದಿಕೆ ಮ್ಯಾಗ ಹತ್ತಿರ ಒಂದು ಶಕ್ತಿ ಸೊ ಈಗ ಹೇಳಿದ್ದು ನಿಜವಾಗ್ಲೂ ಗುರುಗಳೇ ನೀವೆಲ್ಲರೂ ಮಾರ್ಗದರ್ಶನ ನೀವೆಲ್ಲ ಬಹಳ ಜನ ಹಿರಿಯರ ಕಲಾವಿದರದ ಬೆಳೆಯುವ ಪ್ರತಿಭೆಗಳಿಗೆ ನಿಮ್ಮ ಮಾರ್ಗದರ್ಶನ ಇರಲಿ ಅಂತ ಹೇಳ್ತೇನೆ ಗುರುಗಳೇ ಥ್ಯಾಂಕ್ ಯು ಹಲೋ ಕಲಾವಿದರದ್ದು ಹೆಂಗೈತ್ರಿಪ್ಪ ಅಂತಂದ್ರ ತಾಯಿ ಎದಿ ಹಾಲ ಕುಡಿದ ನಂತರ ತಾಯಿ ಎದಿ ಹಾಲಿನ ಋಣ ಅಂತೂ ಯಾರೂ ಜಗತ್ತಿನಾಗೆ ತಿರ್ಸೋಕ್ಕಾಗಿಲ್ಲ ತಿರ್ಸಕ್ಕೆ ಸಾಧ್ಯನೂ ಇಲ್ಲ ಆ ತಾಯಿ ಎದಿ ಹಾಲಿನ ಋಣದಷ್ಟನ ತಾಕತ್ ಐತಪ್ಪ ಅಂತಂದ್ರೆ ಅದು ನಿಮ್ಮ ಚಪ್ಪಾಳೆ ಐತಿ ನಿಮ್ಮ ಚಪ್ಪಾಳೆ ಒಳಗಾನ ನಮ್ಮಂಥವ್ರು ಹುಟ್ಟಿರ್ತೀವಿ ನೀವು ಎಲ್ಲಿ ತನಕ ಚಪ್ಪಾಳೆ ಬಾರಿಸ್ತೀರಿ ಅಲ್ಲಿ ತನಕ ಜೀವನ ತಿರ್ತೀವಿ ನೀವು ಯಾವತ್ತು ಚಪ್ಪಾಳೆ ಬಾರಿಸೋದು ಬಿಡ್ತೀರಿ ನಾವು ಅಂದ ಅಂತ ಹೇಳಿ ತಿಳ್ಕೊರಿ ದಯವಿಟ್ಟು ಕಲಾವಿದರನ್ನ ಬದುಕಿಸ್ಬೇಕಾ ಅಂತಂದ್ರೆ ಮ್ಯಾಲ ಮ್ಯಾಲ ಚಪ್ಪಾಳೆ ಕೊಡ್ರಿ ಚಪ್ಪಾಳೆ ಕೊಡ್ರಿ ಚಪ್ಪಾಳೆ ಕೊಡ್ರಿ ನಮ್ಮನ್ನ ಎಷ್ಟು ಹಾರೈಸಿದಿರಿ ಆಶೀರ್ವಾದ ಮಾಡಿದ್ರಿ ಹಂಗ ಈಗಿನ ಹುಡುಗರ್ಗು ಮಾಡಾಕತ್ತೀರಿ ಮುಂದಿನ ಅವ್ರಿಗೂ ಮಾಡ್ರಿ ಎಲ್ಲರಿಗೂ ದ್ಯಾಮ ತಾಯಿ ಒಳ್ಳೇದು ಮಾಡಲಿ ಅಂತ ಆಶಿಸುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಮಾಡಿಕೊಡ್ತಾ ಮಾಡಿ ಹಾಂ ಓಕೆ ಥ್ಯಾಂಕ್ ಯು ಧನ್ಯವಾದ ಎಲ್ಲರಿಗೂ ಕೂತ್ಕೊಂಡ್ಬಿಡ್ರಿ ಈಗ ಹಾ ಈಗ ಒಂದು ಡ್ಯಾನ್ಸ್ ತೆಗೆದುಕೊಂಡು ಬರೋಣ ಈಗ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದೊಳಗ ಈ ಒಂದು ಅಪಮವಾಗಿರೋ ವೇದಿಕೆ ಮೇಲೆ ನೀವೆಲ್ಲ ನೋಡ್ತಾ ಇರ್ತೀರಿ ಪ್ರತಿದಿನ ವಿಶೇಷವಾದಂತಹ ಹಾಡುಗಳು ಯೂಟ್ಯೂಬ್ಗಳು ಸಿಕ್ಕಾಪಟ್ಟಿ ವೈರಲ್ ಆಗ್ಯಾವ ಈಗ ನೀವು ಇವತ್ತು ವೇದಿಕೆ ಮೇಲೆ ಬರ್ತಕ್ಕಂತ ಡ್ಯಾನ್ಸರು ಜಿ ಕನ್ನಡ ವಾಹಿನಿಯೊಳಗ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಒಳಗ ಬಹಳ ಅದ್ಭುತವಾದಂತಹ ತನ್ನ ಪ್ರತಿಭೆಯನ್ನ ತೋರಿಸಿರ್ತಕ್ಕಂತ ಖ್ಯಾತ ಡ್ಯಾನ್ಸರು ಜೊತೆಗೆ ಮಾಳು ನಿಪ್ನಾಳ್ ಅವ್ರ ಜೊತೆಗೆ ಎರಡು ಡ್ಯಾನ್ಸ್ ಗಳನ್ನ ಮಾಡಿದ್ರು ಅದು ನಾ ಡ್ರೈವರ್ ಅನ್ನುವಂತ ಹಾಡನ್ನ ತಾವೆಲ್ಲ ಕೇಳಿರ್ತೀರಿ ಸೊ ಹಾಡಿನೊಳಗೆ ಡ್ಯಾನ್ಸ್ ಮಾಡಿರುವಂತಹ ಮೂಲ ನೃತ್ಯಗಾರ್ತಿ ಆಮೇಲೆ ಏನು ಗಿಚ್ಚ ಕುಣಿತಾಳೋ ಎಪ್ಪ ತಕ್ಕ ತೈ ಎನ್ನುವಂತಹ ಹಾಡನ್ನು ತಾವೆಲ್ಲ ಕೇಳಿದ್ದೀರಿ ಆ ಡ್ಯಾನ್ಸ್ನಾಗ ಮಾಡಿರುವಂತಹ ಮೂಲ ನೃತ್ಯಕಾರ್ತೆ ನಮ್ಮ ಪೂಜೆ ಅವರು ಈ ಒಂದು ಬೆವೇ ಬಗ್ ವೇದಿಕೆಗೆ ಆಗಮಿಸ್ತಾರೆ ಸೊ ಅವ್ರನ್ನ ಪ್ರೀತಿಯಿಂದ ಸ್ವಲ್ಪ ದಾರಿ ಬಿಡ್ರ ನಾವು ಹೋಗಕ ಬರಕ್ ಓಕೆ ಲೈಟ್ ಆಫ್